Trending Sandalwood ಗೆ ನಿಮಗೆಲ್ಲ ಸ್ವಾಗತ. ಕನ್ನಡ ಬಿಗ್ ಬಾಸ್ ಸೀಸನ್ 11ರಲ್ಲಿ ನರಕವಾಸಿಗಳು ಮನೆಯಲ್ಲಿ ಸ್ವರ್ಗವಾಸಿಗಳ ವಿರುದ್ಧ ಏನಾದರೂ ಗುಲ್ಲೆಬ್ಬಿಸ್ಬೇಕು ಅಂತಂದರೆ ಅದು ಸ್ವರ್ಗವಾಸಿಗಳು ತಮ್ಮ ಜವಾಬ್ದಾರಿನ ನಿಭಾಯಿಸದೆ ಮೈ ಮರೆತಾಗ ಮಾತ್ರ. ಚೈತ್ರ ಅವರು ಮಂಜು ಕೊಟ್ಟ ಸೀಬೆ ಹಣ್ಣು ತಿಂದು ನರಕಕ್ಕೆ ಎಸೆದಿದ್ದಿರ್ಬೋದು. ಲಾಯರ್ ಜಗದೀಶ್ ಅವರ ಜೊತೆ ಡೀಲ್ ಮಾಡಿಕೊಂಡು ಅವರ ಕೈನಲ್ಲಿ ಬಿಸಿನೀರು, ತಿನ್ನೋ ವಸ್ತುಗಳನ್ನ ತರಿಸ್ಕೊಂಡಿದ್ದು, ಇವೆಲ್ಲ ಅದೇ ಸ್ಟ್ರಾಟಜಿಯ ಒಂದು ಭಾಗ ಆಗಿತ್ತು. ಹಾಗೇನೆ ಕಳೆದ 2 ದಿವಸದಿಂದ ನರಕದ ಕೀನ ಸ್ವರ್ಗವಾಸಿಗಳ ಸುಬರ್ತಿಯಿಂದ ಹೊಡೆಯೋ ಸ್ಕೆಚ್ನ ನರಕವಾಸಿಗಳು ಹಾಕ್ತಾನೆ ಇದ್ರು. ಒಂದ್ಸತಿ ಅದು ಫೇಲ್ ಕೂಡ ಆಯಿತು. ಈಗ ತ್ರಿವಿಕ್ರಮ್ ಅವರು ನರಕದ ಮಡಿಕೆನಲ್ಲಿ ನೀರು ಖಾಲಿ ಆಗಿರೋ ಕಾರಣ ಅದನ್ನು ತುಂಬಿಸೋಕೆ ತಗೊಂಡು ಹೋದಾಗ ಗೇಟ್ನಲ್ಲೇ ಬಿಟ್ಟ ಕೀನ ನರಕವಾಸಿಗಳು ಹೊಡ್ಕೊಂಡು ಅದನ್ನು ಕಾಪಾಡಿಕೊಳ್ಳೋ ಜವಾಬ್ದಾರಿನ ಭದ್ರಕೋಟೆ ಆದಂತಹ ಚೈತ್ರ ಕುಂದಾಪುರ ಅವರಿಗೆ ವರ್ಗಾಯಿಸಿದ್ದಾರೆ. ಈಗ ತ್ರಿವಿಕ್ರಮ್ ಅವರು ಕೀನ ವಾಪಸ್ ಮಾಡಿ ನಿಮಗೋಸ್ಕರನೇ ನೀರು ತರೋಕೆ ಅಂತ ಮಡಿಕೆ ತಗೊಂಡು ಹೋದಾಗ ಕೀ ತಗೋಬಾರ್ದು ಕೊಡಿ ಅಂತ ಅಂಗಲಾಚ್ತಾ ಇದ್ದಾರೆ. ಇನ್ನು ಮಂಜಣ್ಣ ಅಂತೂ ಉಗ್ರಂ ರೂಪ ತಾಳಿ ಕೀ ತಗೊಂಡ್ರೆ ನೀರು ಕೊಡೋದು ನಿಲ್ಲಿಸ್ತೀನಿ, ಸ್ಟೋರ್ ರೂಮಿಂದ ಊಟ ಕೊಡಲ್ಲ ಅಂತ ಸಮರ ಸಾರ್ತಾ ಇದ್ದಾರೆ. ಇಲ್ಲಿ ಸ್ವರ್ಗವಾಸಿಗಳದೇ ತಪ್ಪು. ಕೀನ ನೋಡ್ಕೊಳ್ಳೋದು ಅವ್ರ ಜವಾಬ್ದಾರಿ. ಅದು ನರಕದ ನೀರು ತುಂಬಿಸೋಕೆ ಹೋದಾಗ ಕಳೆದದ್ದೋ ಅಥವಾ ಬೇರೆ ಇನ್ಯಾವ ಸಮಯದಲ್ಲಿ ಕಳೆದದ್ದೋ ಲೆಕ್ಕಕ್ಕೆ ಬರಲ್ಲ. ನೀರಿನ ವಿಚಾರ ಮುಂದೆ ಇಟ್ಕೊಂಡು ಕೀನ ತಗೊಳ್ಳೋ ಹಾಗಿಲ್ಲ ಅಂತ ಹೇಳೋದು ಸ್ವರ್ಗವಾಸಿಗಳ ಸೋಂಬೇರಿತನ ಅನ್ನೋದೇ ನಮ್ಮ ಭಾವನೆ. ಇನ್ನು ಕೀ ತಗೊಂಡ ಕಾರಣಕ್ಕೆ ನರಕವಾಸಿಗಳಿಗೆ ನೀರು ಕೊಡಲ್ಲ, ಸ್ಟೋರ್ ರೂಮಿಂದ ಊಟ ಕೊಡಲ್ಲ ಅನ್ನೋದು ರೂಲ್ಸ್ ಬ್ರೇಕ್ ಮಾಡಿದ ಹಾಗೆ ಆಗುತ್ತೆ. ಯಾಕೆ ಅಂತಂದ್ರೆ ರೂಲ್ಸ್ ಪ್ರಕಾರ ನರಕವಾಸಿಗಳ ನೀರು ಖಾಲಿಯಾದಲ್ಲಿ ಸ್ವರ್ಗವಾಸಿಗಳು ಅದನ್ನು ತುಂಬಿಕೊಡ್ಲೇಬೇಕು. ಬಿಗ್ ಬಾಸ್ ನರಕವಾಸಿಗಳಿಗೆ ಅಂತ ಕಳಿಸಿರೋ ಊಟನ ಸ್ವರ್ಗವಾಸಿಗಳು ಅವರಿಗೆ ತಲುಪಿಸಲೇಬೇಕು. ಇನ್ನು ಇಲ್ಲಿ ಸ್ವರ್ಗವಾಸಿಗಳು ಸರಿಯಾಗಿ ತಗಲಾಕೊಂಡಿದ್ದಾರೆ ಅಂತಾನೆ ಅನ್ಬೇಕು. ಕೀ ಕಳ್ಕೊಂಡಿರೋದರ ಪರಿಣಾಮ ಘೋರವಾಗೇ ಇರುತ್ತೆ. ಇನ್ನು ನರಕದ ಗೇಟ್ ಕಾಯೋದೇ ಸ್ವರ್ಗವಾಸಿಗಳ ಕೆಲಸ ಆಗುತ್ತೆ. ಅವರ ನಿದ್ದೆ ನೆಮ್ಮದಿ ಎಲ್ಲ ಕೆಟ್ಟ ಹಾಳಾಗತ್ತೆ. ಇನ್ನು ವಿಚಾರ ಇಟ್ಕೊಂಡು ನೀರು ಕೊಡದೆ ಅಥವಾ ಊಟ ತಲುಪಿಸದೆ ಸೇಡ್ ತೀರಿಸ್ಕೊಳ್ಳೋಕೆ ಹೋದ್ರೆ ಆ ವಿಚಾರಕ್ಕೂ ಬಿಗ್ ಬಾಸ್ ಕಡೆಯಿಂದ ದೊಡ್ಡ ಶಿಕ್ಷೆನ ಸ್ವರ್ಗವಾಸಿಗಳು ಅನುಭವಿಸಬೇಕಾಗತ್ತೆ. ಒಂದು ದೊಡ್ಡ ಸಮರಕ್ಕೆ ಮನೆ ಸಿದ್ಧ ಆಗಿದೆ ಅಂತಾನೆ ಅನ್ನಬಹುದು. ಲಾಯರ್ ಜಗದೀಶ್ ಅವರು ನರಕವಾಸಿಗಳ ಜೊತೆ ಡೀಲ್ ಮಾಡಿಕೊಂಡು ಅಷ್ಟೆಲ್ಲ ಅನುಭವಿಸಿದ ಮೇಲೂ ಕೂಡ ಸ್ವರ್ಗವಾಸಿಗಳು ಇನ್ನೂ ಎಚ್ಚೆತ್ಕೊಂಡು ಕಾಣಿಸ್ತಾ ಇಲ್ಲ. ನರಕವಾಸಿಗಳು ಪ್ರತಿ ಕ್ಷಣನೂ ಮೈಪೂರ್ತಿ ಕಣ್ಣಾಗಿಸ್ಕೊಂಡು ಮನೆಯಲ್ಲಿ ಏನಾದರೂ ಒಂದು ಗುಲ್ಲೆಬ್ಸೋದಕ್ಕೆ ಕಾಲ ಕಾಯ್ತಾನೆ ಇದ್ದಾರೆ. ನೋಡೋಣ, ಇದರಿಂದ ಇವತ್ತಿನ ಎಪಿಸೋಡ್ನಲ್ಲಿ ಒಳ್ಳೆ ಮನರಂಜನೆ ಸಿಗೋ ಎಲ್ಲ ಸಾಧ್ಯತೆಗಳು ಇದೆ.